ನನ್ನ ಹೆಸರು ಪ್ರಭುಸ್ವಾಮಿ ಅಂತ, ಇದೇ ಪಕ್ಕದೂರು ಹೊಸಕೋಟೆ ಗ್ರಾಮದವನು. ನಾನು ಕಳೆದ 5 ವರ್ಷದಿಂದ ಈ ಮೊಲ ಸಾಕಾಣಿಕೆ, ಇದರೊಂದಿಗೆ ಬೇರೆ ಸಾಕಾಣಿಕೆ ಇದೆ. ಈ ಪಶುಪಾಲನೆಯಲ್ಲಿ ಇದು ಒಂದು ಈ ಮೊಲ ಸಾಕಾಣಿಕೆ ಅಂದರೆ ಇದು ಒಂದು ಗೇಜ್. ಇದು ಈ ಒಂದು ಗೇಜಲ್ಲಿ 8 ಹೆಣ್ಣು ಮೊಲ, 2 ಗಂಡು ಮೊಲ ಬರ್ತವೆ ಸರ್. ಇದರಲ್ಲಿ ಇವು ಒಂದು ಸಾರಿ 4 ತಿಂಗಳು ಆದ ತಕ್ಷಣ ಇವು ಬ್ರೀಡಿಂಗ್ ಬರ್ತಾವೆ ಸರ್. ಇವಕ್ಕೆ ಒಂದು ಅರ್ಧ ಗಂಟೆ ಬೆಳಗ್ಗೆ ಮೀಟ್ ಮಾಡಿಸ್ರೆ 6ರಿಂದ 8 ಮರಿ ಆಗ್ತವೆ ಇವು. ಇವು ಕೆ ಜಿಗೆ ನ್ಯೂಜಿಲ್ಯಾಂಡ್ ವೈಟ್ ಅಂತ, ಇದರಲ್ಲಿ ಬೇರೆ ಬೇರೆ ವೆರೈಟಿನೂ ಅದ. ಇಲ್ಲಿರೋದು ನ್ಯೂಜಿಲ್ಯಾಂಡ್ ವೈಟು. ಇದು ಲ್ಯಾಬ್ಗೆ ಹೋಯ್ತದೆ. ಇದು 400ರಿಂದ 500 ರೂಪಾಯಿ ಕೆ ಜಿ. ಇದು ಒಂದು ಮೊಲ 2 ಕೆಜಿ ಬಂದಾಗಲೇ ತಗೊಳ್ಳೋದವರು ಒಂದು 3.5 ತಿಂಗಳು 4 ತಿಂಗಳಿಗೆ 2 ಕೆಜಿ ಬರುತ್ತೆ ಒಂದು ಮೊಲ. ಒಂದು ಮೊಲ 5-6 ಮರಿ ಆಗ್ತಾವೆ, ವರ್ಷಕ್ಕೆ 5 ಬಾರಿ ಆಗ್ತಾವೆ. ಆ ಥರ ಟೋಟಲ್ ಅಮೌಂಟು ಸರ್ ಅದು. ಆಮೇಲೆ ಇದ್ರ ಆಹಾರ ಬಂದು ಏನೇ ಒಂದು ಹುಲ್ಲು, ಹೊಲದ ಕಳೆ ಹುಲ್ಲು, ನಮ್ಮ ಜಮೀನಲ್ಲಿರೋ ಕಳೆ ಹುಲ್ಲು, ಈ ಥರ ಜೋಳ ಎಲ್ಲನೂ ಮೇಯ್ತಾವೆ ಸರ್. ಇವು ಫೀಡ್ ಗೀಡ್ ಅಂತ ಏನಿಲ್ಲ, ರೋಗ ಬರಲ್ಲ. ಕ್ಲೀನಾಗಿ ಇಟ್ಕೊಂಡ್ರೆ ರೋಗ ಬರಲ್ಲ. ಬಂದರೆ ಒಂದು ಕಜ್ಜಿ ಅಂತ ಬರುತ್ತೆ, ಅದಕ್ಕೆ ಒಂದು ಟಾನಿಕ್ ಕೊಟ್ಟರು ಹೋಯ್ತದೆ ಸರ್, ಇನ್ನೇನು ಬರಲ್ಲ ರೋಗ ಇದಕ್ಕೆ. ಮತ್ತು ಇದು ಮನೇಲಿ ಸಾಕೋದು ಸ್ವಲ್ಪ ಕಷ್ಟ ಇದು, ಯಾಕಂದ್ರೆ ಮಕ್ಕಳಿಗೆ ಅಲರ್ಜಿ ಆಯ್ತು. ಈ ಥರ ಗೇಜ್ಲೇ ಇಟ್ಟು ಸಾಕ್ಬೇಕಿದು. ಇದು ಒಳ್ಳೆ ಮೀಟ್ ಪರ್ಪಸ್ಗೆ ಹೋಯ್ತದೆ ಸರ್, ಆಮೇಲೆ ಲ್ಯಾಬ್ಗೆ ಹೋಯ್ತದೆ ಸರ್. ಈಗ ಮೇಯ್ತಾವ ಸರ್ ಇವು ಸರ್. ಇದು ನ್ಯೂಜಿಲ್ಯಾಂಡ್ ವೈಟು, ಇದು 2 ಕೆಜಿ ತೂಗುತ್ತೆ ಸರ್. ಇದು ಲ್ಯಾಬ್ಗೆ ಹೋಯ್ತದೆ ಸರ್. ಇದು ಮಾಂಸಕ್ಕೆ ಹೋಗಲ್ಲ, ಇದು ಲ್ಯಾಬ್ಗೆ ಹೋಯ್ತದೆ. ಇದು ಕಣ್ಣು ರೆಡ್ಡು ವೈಟ್ ಇರಬೇಕು, ನ್ಯೂಜಿಲ್ಯಾಂಡ್ ವೈಟ್ ಅಂತ ಇದು.
ಎಷ್ಟೊತ್ತಿಗೆ ಆಹಾರ ಹಾಕ್ತೀರಿ?
ಬೆಳಗ್ಗೆ ಸಾಯಂಕಾಲ ಸರ್, ಎರಡೇ ಟೈಮ್ ಸಾಕು ಸರ್, ಏನು ಬೇಕಿಲ್ಲ ಸರ್.
ಎರಡೇ ಟೈಮು. ಮಧ್ಯದಲ್ಲಿ ಮಧ್ಯಾಹ್ನ
ಅದರಲ್ಲೇ ಬುಟ್ಗತ್ತವ ಜಾಸ್ತಿ ಕೊಟ್ಬಿಟ್ರೆ.
ನೀರು ಹಾಕ್ಬೇಕಾದ್ರೆ
ನೀರು daily one time sir, daily one time ಕ್ಲೀನಾಗಿ ಜಗ್ ತೊಳೆದ್ಬಿಟ್ಟು ಹಾಕೋದು.
daily one time. ಅದು ಎಲ್ಲ ಪಿಕ್ಕೆ ಹಾಕ್ತಾವಲ್ಲ, ಗಲೀಜು ಮಾಡ್ತಾರೆ,
ಕೆಳಗಡೆ ಕೆಳಗಡೆ ಉದುರುತ್ತೆ ಸರ್, ಅದು ಒಳ್ಳೆ ಗೊಬ್ಬರ ಅದು.
ಅದು ಗೊಬ್ಬರ ಆಗುತ್ತಾ?
ಹೌದು ಸರ್, ಅದು ಒಳ್ಳೆ ಗೊಬ್ಬರ, ಅದು ಜಮೀನ್ಗೆ ಒಳ್ಳೆ ಗೊಬ್ಬರ ಸರ್ ಅದು.
ಸರಿ, ಹಂಗಾದ್ರೆ ಎಷ್ಟು ಮೊಲಗಳು ಸಾಕಿದ್ದೀರಿ ಇದುವರೆಗೂ?
ಸರ್ ನಮ್ಮದು 50 ಬ್ರೀಡಿಂಗ್ ಮೊಲ ಇದೆ ಸರ್. ಅದರಲ್ಲೇ ಒಂದೊಂದು 5-6 ಮರಿ ಆಗ್ತಾವೆ ಸರ್. 2 ಇದರಲ್ಲಿ ಇಟ್ಕೊಂಡಿನಿ. ಒಂದು 400-500 ಮರಿ ಒಂದ್ಸಾರಿ ನಾವು ಕೊಡ್ತೀವಿ ಸರ್.
400-500 ಮರಿಗಳು.
ಹಾಂ, ಅಷ್ಟು ತನಕ ಮಾಡಿ.
ಅಂದ್ರೆ ನೀವು ತಗೋಬೇಕಾದ್ರೆ ಎಷ್ಟು ತೂಕ ಇರುತ್ತಾ ಮರಿಗಳು? ಹೆಂಗೆ ಯಾವ ತರ ಕೊಡ್ತಾರ ಅವರು?
ಆ ಕೆಜಿ ಲೆಕ್ಕ ಸರ್, ತೂಕೊಂಡು ತಕ ಹೋಯ್ತಾರೆ.
ಅಲ್ಲಲ್ಲ, ನೀವು ತಗೋಬೇಕಾದ್ರೆ
ನಾವು ಅದೇ ಇದೊಂದು ಕೆಜಿ 22,000 ಕೆಜಿ ಅವರೇ ಕೊಡ್ತಾರೆ. ಇದು ಡ್ರಿಪ್ ಇರ್ತದೆ, ಇದು ನಾವು ಇಲ್ಲಿಗೆ ತಂದಿರೋದು ಇಲ್ಲ, ಆ ಡ್ರಿಪ್ ಇರ್ತದೆ, ಅದು ಅಲ್ಲೇ ನೀರು ಕುಡ್ಕತ್ತವ. ಒಂದ್ಸಾರಿ ಟ್ಯಾಂಕ್ ನಾವು ನೀರು ದಿನಕ್ಕೆ ಒಂದ್ಸಾರಿ ಹಾಕ್ತೀವಿ.
ಓಕೆ ಸರ್, ಈಗ ಹೊಸದಾಗಿ ಈಗ ನಾನು ಸಾಕ್ಬೇಕು, ಈ ತರ ಮಾಡ್ಬೇಕು ಅಂದ್ರೆ ಏನೇನ್ ಮಾಡ್ಕೋಬೇಕು ಸರ್?
ಅದೇ ಈ ಥರ ಒಂದು ಗೇಜ್ ತಕೊಂಡು ಫಸ್ಟ್ ಒಂದು ಗೇಜಿನ ಶುರು ಮಾಡ್ಬೇಕು, ಅನುಭವ ಗೊತ್ತಾಗ್ಬೇಕಲ್ಲ. ಇನ್ನೊಂದು ಖಾಲಿ ಗೇಜ್ ತಗೋಬೇಕು, ಮರಿ ಹಾಕ್ತಾವ ಅಲ್ಲಿಗೆ ಹಾಕ್ಬೇಕು ಸರ್. ಅವು ಮಾರೋದು. ಇವು 5 ವರ್ಷ ತನಕ ನಿಮ್ಗೆ ಬ್ರೀಡಿಂಗ್ ಇಟ್ಕೋಬೋದು. 5 ವರ್ಷ ಆದ ತಕ್ಷಣ ಮಾರ್ಬಿಟ್ಟು ಪುನಃ ಹೊಸದಾಗಿ ತಗೋಬೇಕು ಸರ್ ಅವು.
ನಿಮ್ಗೆ ಮೊಲಗಳು ತಗೋಬೇಕಾದ್ರೆ, ನೀವು ತಗೋಬೇಕಾದ್ರೆ ಯಾವ ತರ ಕೊಡ್ತಾರೆ ಅದು ಮರಿ?
ಕೊಡ್ತಾರಾ ಅಥವಾ ಹೆಂಗೆ?
ಇಲ್ಲ ಸರ್, ಅದು 4 ತಿಂಗಳದ್ದು ಕೊಡ್ತಾರೆ ಸರ್. ಬಂದ 15 ದಿನಕ್ಕೆ ಅದು ಮೀಟ್ ಮಾಡಿಸ್ಬಿಟ್ಟು ಒಂದು ತಿಂಗಳೊಳಗೆ ಮರಿ ಹಾಕುತ್ತೆ ಸರ್.
4 ತಿಂಗಳು ಮರಿ ಅಂತಂದ್ರೆ ಎಷ್ಟು ಕೆಜಿ ಇರುತ್ತೆ?
ಹಾಂ, 2 ಕೆಜಿ ಇರುತ್ತೆ ಸರ್. 2 ಕೆಜಿ ಇರೋದೇ ಕೊಡೋದು ಅವರು.
ನೀವು ಅದನ್ನ ಸಾಕಿ ಅದನ್ನ ಮರಿ ಮಾಡಿ
ಆ ಒಂದು ತಿಂಗಳಿಗೆ ಆಚೆಗೆ ಮರಿ ಮಾಡಿ ನಮ್ಮ ಒಗ್ಲಿ ಅಂದ್ಬಿಟ್ಟು ಕೆಲವು ಪ್ರೆಗ್ನೆಂಟ್ನು ಕೊಡ್ತಾರ. ಪ್ರೆಗ್ನೆಂಟ್ ತರಬಾರ್ದು. ಅವು ಬ್ರೀಡಿಂಗ್ ರೆಡಿ ಆಗಿರೋ ತಂದ್ರೆ ನಮ್ಮಲ್ಲಿ ಸ್ವಲ್ಪ ಇಲ್ಲಿ ನಮಗೆ ಒಕ್ಕೊಂಡು ಅವು ನಮ್ಮ ಸ್ಮೆಲ್ಗೆ 4-5 ದಿನಕ್ಕೆ ಇವರೇ ಮೇಯ್ಸವ್ರು ಅಂದ್ಬಿಟ್ಟು ನಮ್ಗೆ ಯಾವುದೇ ಹಾನಿ ಮಾಡಲ್ಲ, ಪರ್ಚೋದು ಏನೋ ಮಾಡಲ್ಲ. ಆ ಥರ ಕಡಿಮೆ ಆದರೂ ಬೇರೆಯವ್ರಿಗೆ ಸ್ವಲ್ಪ ಪರ್ತಾವ ಅವು ಹಿಡ್ಕೊಳಕ್ಕೆ ಹೋದ್ರೆ ಆ ಥರ ಸರ್ ಅದು.
ಸರಿ, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ್.
ಆಯ್ತು ಸರ್, ನಮಸ್ತೆ ಸರ್.